ಯಾಕೆ ಕರ್ಕೊಂಡು ಹೋಗಿದ್ದು ಅಂತ ಪ್ರಶ್ನೆ ಮಾಡ್ಬೋದಾಗಿತ್ತು. ಪೊಲೀಸರು ಹೇಳೋದು ಏನಪ್ಪಾ ಅಂತಂದ್ರೆ, ಇನ್ಸ್ಪೆಕ್ಟ್ರು ಇಲ್ಲಿ ತಂದು ಬಿಟ್ಟನಲ್ರಿ ಮತ್ತಿನ್ನೇನ್ರಿ ಅಂತ. ಅದು ತಗೊಂಡು ಹೋಗಿ ಏನ್ ಬೇಕಾದ್ರೂ ಮಾಡಿ ಬಿಟ್ಟು ಹೋಗ್ಬೋದಾಗಿತ್ತಲ್ಲ ಅವನು, ಬಿಟ್ಟಿದ್ದಿದ್ರೆ. ಇದು ನೇರ ಹೊಣೆ ಪೊಲೀಸ್ ಇಲಾಖೆ ಮತ್ತು ಅವ್ರ ಪಕ್ಷದ ಶಾಸಕರು ಇವರೇ ಹೊರಬೇಕಾಗ್ತದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲೇ ಹೇಳ್ತೇನೆ. ಮತ್ತು ಇದಕ್ಕೆ ನ್ಯಾಯ ಕೊಡಿಸ್ದೇ ಇದ್ರೆ ನಾವು ಮುಂದಿನ ದಿನ ಅಲ್ಲ, ದಿನ ಬೆಳಗ್ಗೆ ಅಂದ್ರೆ ನಾವು ಈ ರೀತಿ ಆಗ್ತಾ ಇರ್ತದೆ, ನಾವು ಬಂದು ಪೊಲೀಸ್ ಸ್ಟೇಷನ್ ಮುಂದೆ ಕೂಡಿರುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಬಿಡಿ ಅಣ್ಣ.
ಮೂಲಲ್ಲಿದ್ದವ ರಿಸರ್ಚ್ ಬಂತು, ರಿಸರ್ಚಿಗೆ ಕುಂತೆ. ನಂಗೆ ಅದು ಗೊತ್ತೂ ಆಗಲಿಲ್ಲ ಇವ್ರು ಬರ್ತಾರಂತೇಳಿ. ನಾನು ಈ ಕಡೆ ಇದು ಪಗಾರ ಕಟ್ಟಿದ್ರು, ಆ ಕಡೆ ಕುಂತ್ಕೊಂಡಿದ್ದೆ. ಅದು ಹಿಂದಿಂದ ಅವ್ರು ಬಂದು ಸುಮ್ಮನೆ ನಿಲ್ಸಿದ್ದು, ಇಷ್ಟ ದಾರಿಗೆ ತಂದು ನಿಲ್ಸಿದ್ರು.
ನಾವು ಎಲ್ಲರನ್ನೂ ನಾನು ಇನ್ಸ್ಪೆಕ್ಟರ್
ಅವರು ಕಾಲ್ಗಳೆಲ್ಲ ಇಳಿಸಿಂದ ಇದ್ದಾರೆ. ನಾ ಎದ್ದು ಆ ಕಡೆನೇ ತಿರ್ಕಿತ್ತ ತಿಮ್ಮಪ್ಪನ ಗೇಟ್ನ ಕಡೆ ಹೊಂಟೆ. ಏ ಬಿಳಿಯಣ್ಣ ನಿಲ್ಲು ಅಂದರು. ಹೆಂಗೆ ನೋಡಿದೆ, ಕಾಲು ಕಾಲು ಸರಿ ಇದ್ದಿದ್ರೆ ಎಡೆ ಕುಬ್ಳಕ್ಕೆ ನಾಚಕ್ಕೆ ಆಗ್ತದೆ ಇಳಿಯೋದ್ರೊಳಗೆ. ನಾ ಸಾವಕಾಶ ಹೋಗೋದ್ರೊಳಗೆ ಬಂದು ಗಪ್ಪನ ಹಿಡ್ಕೊಂಡೇ ಬಿಟ್ರು. ಆದ್ರೆ ತಿಮ್ಮಪ್ಪಣ ತಿಮ್ಮಪ್ಪಣ ಅಂತ ಎರಡು ಸಲ ಕೂಗಿದ್ರು, ತಗೊಂಡು ನಡೆದೇ ಬಿಟ್ರು.
ಹೋಗಿದ್ದಾರೆ ಪಾಪ, ನಮ್ಗೆ ಗೊತ್ತಾಗ.
ಯಾರು ಅನ್ನೋ ಹೆಸರನ್ನು ಹೇಳಿ.
ಹೆಸರು ಹೇಳ್ರಿ, ಯಾರು ಕರ್ಕೊಂಡು ಹೋದಾರ?
ನಿಮ್ಮನ್ನ ಕರ್ಕೋದವ್ರು ಯಾರು ಕಾರ್ನಲ್ಲಿ?
ಇದು ವಸಂತ ನಾಯ್ಕೆ, ವಸಂತ ನಾಯ್ಕರು.
ಅವರು ಮತ್ತೆ ಯಾರು?
ಅವ್ರ ಜೊತೆಗೆ ಎಷ್ಟು ಜನ ಇದ್ರು? ಅವ್ರ ಜೊತೆಗೆ ಎಷ್ಟು ಜನ ಇದ್ರು ಅವ್ರ ಕಾರಲ್ಲಿ?
ಅವರು ನಿಮಗೆ ಗುರ್ತಿದೆಯಾ ಅವರ ಉಳಿದವರು?
ಯಾರು?
ಉಳಿದವರು?
ವಸಣ್ಣ ಇದ್ದ.
ಅವ್ರು ಏನಂತಾರೆ
ಒಂದಾಯ್ತು.
ಇದು ವಸಣ್ಣ
ವಸಂತ ನಾಯ್ಕ, ನಾನು ಒಬ್ಬನೇ ವಸಂತ ಅಲ್ಲ ಅಂತ.
ರಾಜಣ್ಣ, ಹಿತ್ಲಕೊಪ್ಪ ರಾಜಣ್ಣ ಇದ್ದ.
ಹೈದರಾಬಾದ್ ರಾಜ
ಆಯ್ತು.
ರಾಜಣ್ಣ ವಸಂತ ನಾಯ್ಕರು ಎಳ್ದು ಹಿಡ್ಕೊಂಡ್ರು.
ಹ್ಞೂ ಸರಿ, ವಸಂತ ಅಂದ್ರೆ ನಾನು ಒಬ್ಬನೇ ಅಲ್ಲ.
ಕರೆದ್ರು, ಬಾಯಲ್ಲಿ ಮರಣ ಅಂದರು. ಹಂಗೆ ಬಂದು ಗಪ್ಪನ ಹಿಡಿದ್ರು. ಅವ್ರು ಮತ್ತೆ ನಂಗೆ ಗುರುತಿಲ್ಲ ಯಾರು ಗಾಡಿ ಹೊಡೆಯೋರು, ಡ್ರೈವರ್ ಒಂದು ಗೊತ್ತಾಗಲಿಲ್ಲ.
ಡ್ರೈವರ್ ಗೊತ್ತಿಲ್ಲ.
ಅವರು ಮೂರು ಜನ ಇದ್ದರು. ಸೀದಾ ಅಲ್ಲಿ ಸಾಮಾನ್ಯ ಈ ದಾಟಿ ಹೋದೆ ಹೊಸಳ್ಳಿ ಹತ್ರಕ್ಕೆ ಹೋಗೋದು ಏನಂದರು, ಏ ಮರಣ ನಿನ್ನ ನಾನು ಕರ್ಕೊಬರ್ತಿದ್ದಿಲ್ಲ, ನಮ್ದೊಂದು ಸೀಟ್ ತಂದವ್ರು ಅವರು, ಅದಕ್ಕೆ ನಿನ್ನ ಕರ್ಕೊ ಹೊಂಟೀನಿ, ಇಲ್ಲ ನಾನು ನಿನ್ನ ಕರ್ಕೊಂಡೆ ಹೋಗ್ತಿತ್ತಲ್ಲ ಅಂದರು. ಇಷ್ಟೇ ಅದು ಅವ್ರದ್ದು ಇದು ಮಾಡ್ಯಾರ.
ರೆಸಾರ್ಟ್
ಹಾಂ, ಅಲ್ಲಿ ಕರ್ಕೊಂಡು ಬಿಟ್ರು.
ಸರಿ, ಕೂತ್ಕೊಳ್ಳಿ.
ತಂಗಿ ಇಲ್ಲಿ ಬನ್ನಿ ಮರಿ ಬಂದು.
ಅಣ್ಣ, ಇನ್ನೊಂದು.
7-8 ತಿಂಗಳಾಗಿದೆ. ನಾ ಗದ್ದೆಯಿಂದ ಜಸ್ಟ್ ಬಂದು ನಾವು ಅಡುಗೆ ಮಾಡ್ತಾ, ನನ್ನ ಹೆಸರು ಸುಜಾತ.
ನಿಮ್ಮ ಹೆಸರು ಹೇಳಿ. ಹೆಸರು,
ಸುಜಾತ, ಊರ ಹೆಸರು ಕೊತ್ತಗಿರಿ.
ಊರ ಹೆಸರು?
ಅಡುಗೆ ಮಾಡ್ತಾಯಿದ್ದೆ. ಅಡುಗೆ ಮಾಡ್ತಾಯಿದ್ರೆ ಇವು ಮಕ್ಕಳು ಬರ್ಕೋತಾ ಇದ್ದವು. ಬರ್ಕೋತಾ ಇದ್ದ ತಕ್ಷಣ ಹಾಗೆ ಅಮ್ಮ ಎಂತ ಕಾರ ಓಮಿನಿ ಕಾರ್ ಬಂತು ಅಂತ ಹೇಳಿದರು. ಹಾಗೆ ಒಂದು ಬಾಗ್ಲಲ್ಲಿತ್ತು. ಈ ಮಕ್ಕಳನ್ನ ಹಾಗೆ ಧೂಳು ಸರಿಸಿ ಹಂಗೆ ಸೀದಾ ಒಳಗೆ ಬಂದಾರೆ. ನಾ ಯಾರು ಯಾರು ಅನ್ನೋದ್ರೊಳಗೆ ಡೈರೆಕ್ಟ್ ನಾವು ಅಡುಗೆ ಮಾಡಲೇ ಬಂದು ನಿಂತಾರೆ ಬಾಗ್ಲ ಹತ್ರ. ಕೊನೆಗೆ ನಿನ್ನ ಗಂಡ ಎಲ್ಲಿ ಹೋಗ್ಯಾನ, ಗಂಡ ಎಲ್ಲಿ ಹೋಗ್ಯಾನ ಅಂದರು. ಇಲ್ಲ, ಅವರು ಈಗ ನಮ್ಮ ನಟ್ಟಿಗಳಿಗೆ ಹಾಳು ಮಾಡಕ್ಕೆ ಹೋಗ್ಯಾರೆ. ಹಾಳು ಮಾಡಕ್ಕೆ ಹೋದ್ರೆ ನಿನ್ನ ಗಂಡ ಕಾಲು ಮುರಿತು ನಿನ್ನ ಗಂಡಂದು, ನಿನ್ನ ಗಂಡನ ತಲೆ ಹೊಡಿತೀನಿ, ನಿನ್ನ ಮನೆಗೆ ಬೆಂಕಿ ಹಚ್ತೀನಿ ನಿನಗೆ, ಹಾಗೆ ಹಿಂಗೆ ಅಂದರು. ನಾ ಎಂತಕ್ಕಂದ್ರಟ್ಲೆ ಎಂತಕ್ಕಂದ್ರಿ kidnap ಮಾಡ್ಯಾರ ಅಂದರು. ಯಾರನ್ನ ಯಾರನ್ನ kidnap ಮಾಡ್ಯಾರ ಹೇಳ್ರಿ. ನಮ್ಮ ಮನೇಲಿ ಹೋಗೋದು ಆ ಬಾಡಿಗೆಗೆ, ಬಾಡಿಗೆ ಹೋಗಿ ನಮ್ಮ ಬಾಡಿಗೆಯಿಂದ ನಮ್ಮದು ದುಡ್ಡು ದುಡ್ದು ನಾವು ಗಂಡ ಹೆಂಡರು ಹೊಟ್ಟೆ ಎಳಿತಾರೆ ನಮ್ಮನ್ನ, ನಮ್ಮ ಮಕ್ಕಳನ್ನ ನಮ್ಮನ್ನ ಹೊಟ್ಟೆ ಎಳಿತಾರೆ. ನಾವು ಇದ್ರಾಗ ನೀವು ಎಂತ ಹೇಳ್ತೀರಿ ಅಂದೆ. ಹಾಗೆ ಅಂದ ತಕ್ಷಣ ಸಿಕ್ಕಾಪಟ್ಟೆ ಬೈದರು.
ಒಂದು ಸಿಕ್ಕಿ ಒಂದು ಸಿಗಲಿ ಅವನು, ಮತ್ತೆ ಕಾಲು ಮುರಿತೀನಿ, ಇಡೀ ಮನೆಯೇ ಹೊಡೆದು ಬಿಡ್ತೀನಿ.
ಯಾರು ಹಂಗಂದದ್ದು?
ವಸಂತ ನಾಯ್ಕರು.
ಎಲ್ಲಿ ಮನೆ?
ವಸಂತ, ಹಾಂ, ವಸಂತ ನಾಯ್ಕರು, ವಸಂತ ನಾಯ್ಕರು ಅಂತ ಹೇಳಿದ್ರು.
ಇವ್ರಿಗೆ ವಸಂತ ನಾಯ್ಕರು ಅನ್ನೋದೇ ಗೊತ್ತಿಲ್ಲ, ಬಟ್ ಅವರೇ ಬಾಯ್ ಬಿಟ್ಟು ವಸಂತ ನಾಯ್ಕರು ನಾನು ಹೇಳು ಅಂತ ಹೇಳಿದ್ದಾರೆ.
ನೀವು ಯಾರು ನಮ್ಗೆ ಇಷ್ಟು ದಿನ ಅವ್ರು ಯಾರು ಅಂತಲೂ ನಮ್ಗೆ ಗೊತ್ತಿರಲಾಯ್ತು.
ಹ್ಞೂ.
ಮನೆ ಒಳಗೆ ಹೋಗಿದ್ರು, ಎರಡು ಜನ ಹೋಗಿರಂಗೆ ಅಂತ. ಕೊನೆಗೆ ಅವರೇ ಹೇಳಿದ್ರು, ನಾವು ವಸಂತ ನಾಯ್ಕರು ಬಂದು ಹೇಳಿ ಏನಂತ ನಿನ್ನ ಗಂಡಂಗೆ ಹೇಳು, ಅವ ಅವ್ನು ಸಿಕ್ಕರೆ ಮತ್ತು ಅವ್ನು ಕೊಲೆನೇ ಮಾಡ್ತೀನಿ ನಾನು, ಬಿಡೋದಿಲ್ಲ ಅವನ್ನ ಅಂತೇಳಿ. ಮತ್ತೊಬ್ರು ಫೋನ್ ನಂಬರ್ ಕೇಳಿದ್ರು. ಫೋನ್ ನಂಬರ್, ಅವ್ನ ಫೋನ್ ನಂಬರ್ ಎಂತಕ್ಕೆ, ಅವ್ನ ಗಾಡಿ ಸಿಕ್ಕೇ ಸಿಗ್ತಾನೆ, ಅವ್ನಿಗೆ ಹೆಂಗೆ ಮಾಡ್ಬೇಕು ನನ್ಗೆ ಗೊತ್ತೈತಿ ಅಂತ ಹೇಳಿ ಈ ಹುಡ್ರಿಗೂ ಆವಾಜ್ ಹಾಕಿ ಹೋದರು. ಈ ಹುಡ್ರು ಹಂಗೆ ತಕ್ಷಣ ಹೆದರಿ ಹೋದ್ರು, ನಮಗೂ ಹೆದರಿಕೆ ಆಯ್ತು. ನಾವು ಹೊರಗಡೆ ಗಾಡಿ ತಗೊಂಡು ಹೋಗ್ತಾರೆ, ನಮ್ಗೆ ಏನಾರ ಹೆಚ್ಚು ಕಮ್ಮಿ ಆದರೆ ನಮಗೆ ಇದು ಮಾಡೋದು ಅಂತೇಳಿ ನಾವು ಕಂಪ್ಲೇಂಟ್ ಕೊಟ್ವಿ.
ನಿನಗೆ ಬೆದರಿಕೆ ಹಾಕೋದನ್ನು ಹೇಳು.
ನನಗೂ ಸರ್ ಹಂಗೆ ಮಾಡಿದ್ದಾರೆ.
ನೀವು ಯಾರು?
ನಾವು ಮಂಜುನಾಥ್ ಅಂತೇಳಿ, ಮಂಜುನಾಥ್ ಧರ್ಮಗೊಂಡ. ನಾವು ಆಟೋದ ದುಡಿಮೆ ಮಾಡ್ಕೊಂಡು ಬದುಕೋ. ನಾನು ನಮ್ಮ ದೊಡ್ಡವ್ವ ಹೊರಟಿದ್ಲು ಅವಳು ಎಷ್ಟೋ 14ನೇ ತಾರೀಕು ಬೆಳಗ್ಗೆ ಹೊರಟಾಗ ನಾನು ಯಾವಾಗೂ ನಾನು ನಮ್ಮ ದೊಡ್ಡವನ ಹಂಗೆ ಸಿದ್ದಾಪುರ ಹೋಗಲಿ ಅಥವಾ ಕೌಚುರಿ ಅಂತ ಕರ್ ಹೋದ್ರೆ ನಾನು ಕರ್ಕೊಂಡು ಹೋಗ್ತಿದ್ದೆ. ಅವತ್ತು ಕೂಡ ನಾನು ಹೊರಟಿದ್ದೆ, ಡೀಸೆಲಿಗಾಗಿ ಹೊರಟಿದ್ದೆ ನಾನು ಬೆಳಗ್ಗೆ ಹತ್ತಲೆ. ನನಗೆ ಆಟೋ ಡೀಸೆಲ್ ಇರಲ್ಲ, ಆಮೇಲೆ ನನ್ನ ಟಿಲ್ಲರ್ ಇದೆ, ಟಿಲ್ಲರಿಗಾಗಿ ನಾನು ಡೀಸೆಲ್ ತರಕಾಗಿ ಹೊರಟಿದ್ದೆ. ಆ ಮೂಮೆಂಟಲ್ಲಿ ಸಿಕ್ಲು. ಇಲ್ಲ ನಾನು ಒಂಚೂರು ಕೌಚುರಿ ಬರ್ತೀನಿ ಅಂತ ಹೇಳಿದ್ರು. ನಾನು ಕರ್ಕೋಗಿ ತಿಮ್ಮಪ್ಪಣ್ಣವ್ರ ಮನೆ ಹತ್ರ ಬಿಟ್ಟಿದ್ದೆ. ಅದೇ ಇದಕ್ಕಾಗಿ ರಾತ್ರಿ ಬಂದು ನನಗೆ ಈ ರೀತಿ ಆವಾಜ್ ಹಾಕಿದ್ದಾರೆ. ಮನೆಗೆ ಬಂದು ನಾನು ಇಲ್ದಾಗ ಮನೆ ಒಳಗೆ ಬಂದು ನಮ್ಮ ಹೆಂಗಸರಿಗೆಲ್ಲ ಸಿಕ್ಕಾಪಟ್ಟೆ ಆವಾಜ್ ಹಾಕಿದ್ದಾರೆ, ನನಗೂ ಹಾಕಿದ್ದಾರೆ, ನಮ್ಮ ಮಕ್ಕಳಿಗೆಲ್ಲ ಆವಾಜ್ ಹಾಕಿದ್ದಾರೆ. ನಮ್ಮ ಅಪ್ಪಾಜಿನ.